ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು SSP ಐಡಿಯಲ್ಲಿ ಪೋಸ್ಟ್ ಮೆಟ್ರಿಕಲ್ಲಿ ಹೇಗೆ ಹಿಂದುಳಿದ ವರ್ಗಗಳ ಒಂದು ಇದಕ್ಕೆ OTRನ ಹೇಗೆ ಕ್ರಿಯೇಟ್ ಮಾಡಿ ಹೇಗೆ ಅದನ್ನು ಸ್ಕಾಲರ್ಶಿಪ್ನ ಕಂಪ್ಲೀಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. OTRನು ಕೂಡ NSP OTRನ ಹೇಗೆ ಕ್ರಿಯೇಟ್ ಮಾಡೋದು ಎಲ್ಲ ಡೀಟೇಲ್ಸ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವಿವಾಗ SSP post matric ಸ್ಕಾಲರ್ಶಿಪ್ನ ಟೈಪ್ ಮಾಡೋಣ 2025 ಅಂತೇಳಿ. ಇಲ್ಲಿ SSP post matric and pre matric scholarship ಅದ್ರ ಮೇಲೆ ಕ್ಲಿಕ್ ಮಾಡಿ, ವೆಬ್ಸೈಟ್ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಮಗೆ ವೆಬ್ಸೈಟ್ ಈ ರೀತಿಯಾಗಿ ನಮಗೆ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತೇಳಿ ಬರುತ್ತೆ. ಇಲ್ಲಿ ನಾವು ಹೊಸ ಖಾತೆಯನ್ನು ರುಜಿಸೋದಾದರೆ ಇಲ್ಲಿ ಕ್ಲಿಕ್ ಮಾಡಿ ನಾವು ಮಾಡಬೇಕಾಗುತ್ತೆ. ಇಲ್ಲಿ ಈಗಾಗಲೇ ರುಜಿಸಿದರೆ ಇಲ್ಲಿ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಮೆಟ್ರಿಕ್ ಪೂರ್ವ ಇದಾಗಿದೆ, ಇದು ಮೆಟ್ರಿಕ್ ನಂತರದಾಗಿದೆ. ಇಲ್ಲಿ ಕ್ಲಿಕ್ ಮಾಡಲಿಕ್ಕೆ ಇಲ್ಲಿ ನಾವು ಕೆಳಗಡೆ ಬಂದರೆ ನೀವು ನೋಡ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಲು NSP OTR ನೋಂದಣಿ ಮಾಡುವುದು ಕಡ್ಡಾಯವಾಗಿರುತ್ತೆ. NSP OTR ನೋಂದಣಿ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ನಾನು ನೆಕ್ಸ್ಟ್ ಯಾವ ರೀತಿ ಮಾಡೋದನ್ನ OTR ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವಿವಾಗ ಒಂದು SP post ಮೆಟ್ರಿಕ್ನ ಹೇಗೆ ಐಡಿಯನ್ನು ಕ್ರಿಯೇಟ್ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ನಾವಿವಾಗ ಈ ರೀತಿಯಾಗಿ ನಮಗೆ ಇದೆ OTR ಕಡ್ಡಾಯವಾಗಿದೆ. ಈಗ ನಾವು ಇಲ್ಲಿ ಒಂದು ಖಾತೆಯನ್ನು ರಿಜಿಸ್ಟರ್ ಮಾಡಬೇಕು. ಇಲ್ಲಿ ನಾವು ಹೊಸ ಖಾತೆಯನ್ನು ರುಜಿಸಲು ಇಲ್ಲಿ ಕ್ಲಿಕ್ ಮಾಡಿ. ಮೆಟ್ರಿಕ್ ಪೂರ್ವ ಮತ್ತು ನಂತರದ ಎರಡಕ್ಕೂ ಕೂಡ ಒಂದೇ ಲಿಂಕ್ ಆಗಿರುತ್ತೆ. ಈ ಒಂದು ರಿಜಿಸ್ಟರ್ ಮಾಡಲಿಕ್ಕೆ ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಏನು ಒಂದು ಸ್ಟೂಡೆಂಟ್ ಆಧಾರ್ ಇದೆಯೋ ಅದನ್ನ ಹಾಕ್ಬಿಟ್ಟು ನಾವಿಲ್ಲಿ ಕ್ಲಿಕ್ ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡೋಣ. ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ವೆಬ್ ಪೋರ್ಟಲ್ ಮುಂದೆ ಬರುತ್ತೆ, ಮುಂದೆ ಓಪನ್ ಆಗುತ್ತೆ. ಅದರಲ್ಲಿ ನಾವು ಆಧಾರಲ್ಲಿರುವಂಥ ಹೆಸರನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಆಧಾರ್ ಸಂಖ್ಯೆಯನ್ನು ಹಾಕಿ ಡಿಕ್ಲರೇಷನ್ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಸಲ್ಲಿಸು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಹೆಸರು ಮತ್ತು ಆಧಾರ್ ನಂಬರ್ ಹಾಕಿದ ಮೇಲೆ ಸಲ್ಲಿಸು ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ನಾವು ಒಂದು ಜೆಂಡರ್ ಏನು ಅಂತ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಮೇಲ್ IDನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮೊಬೈಲ್ ನಂಬರ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಜಿಮೇಲ್ ID ಮತ್ತು ಇದೆಲ್ಲ ಮೊಬೈಲ್ ನಂಬರು ಜೆಂಡರ್ ಹಾಕಿದ ಮೇಲೆ ಸಲ್ಲಿಸು ಮೇಲೆ ಕ್ಲಿಕ್ ಮಾಡೋಣ. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ಆ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. OTPನ ಎಂಟ್ರಿ ಮಾಡಿ ಸಲ್ಲಿಸು ಮೇಲೆ ಕ್ಲಿಕ್ ಮಾಡಬೇಕು. OTP ಹಾಕಿದ ಮೇಲೆ ನಾವು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಾವು ಒಂದು ಪಾಸ್ವರ್ಡ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಪಾಸ್ವರ್ಡ್ ಯಾವ ರೀತಿ ಇರಬೇಕು ಅಂತ ಇಲ್ಲಿ ಈ ಕಡೆ ನಮಗೆ ಒಂದು ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿಕೊಂಡು ನೀವು ಪಾಸ್ವರ್ಡ್ನ ನೀವು ಆಲ್ಫಾಬಿಟಸ್ ಕ್ಯಾಪಿಟಲ್ ಲೆಟರ್ ಇರಬೇಕು, ಮತ್ತು ನ್ಯೂಮರಿಕಲ್ ನಂಬರ್ಸ್ ಇರಬೇಕು, ಮತ್ತು ಒಂದು ಸಿಂಬಲ್ ಇರಬೇಕು. ಆ ರೀತಿಯಾಗಿ ನಾವು ಒಂದು ಏನು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮೇಲೆ ಏನು ಹಾಕಿರ್ತೀರೋ ಅದೇ ಪಾಸ್ವರ್ಡ್ನ ಇಲ್ಲಿ ಕೆಲ ಕನ್ಫರ್ಮ್ ಪಾಸ್ವರ್ಡ್ನ ಹಾಕಿ ನಾವು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನಾನು ಎರಡು ಕಡೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ ಸಲ್ಲಿಸು ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೊಂದು ಅವರಿಗೆ ಏನು ಅವರ ಒಂದು ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಏನು SSP ID number ಮತ್ತು ಲಾಗಿನ್ ಕ್ರೆಡೆನ್ಷಿಯಲ್ ಅಲ್ಲಿ ಹೋಗಿರುತ್ತೆ. ಅಲ್ಲಿ ನೀವು ಆ ಒಂದು ಫೋನಲ್ಲಿ ಆ ನಂಬರ್ನ ನಾವು ತಗೊಳ್ಬೇಕಾಗುತ್ತೆ. ಯಶಸ್ವಿಯಾಗಿ ರಿಜಿಸ್ಟರ್ ನಾವು ಮಾಡಿದಂಗಾಯಿತು. ಇವಾಗ ನಿಮಗೆ ಅಲ್ಲಿ ಏನಾದರೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಮತ್ತೆ ನಾವು ಯಾವ ರೀತಿ ಐಡಿಯನ್ನು ನಾವು ನೋಡ್ಕೋಬೋದು ಇಲ್ಲೇ ಅಂದರೆ ನಾವು ರಾಜ್ಯದ ಮತ್ತೆ ನಾವು ಹೋಮ್ ಪೇಜಿಗೆ ಹೋಗೋಣ. ಹೋಮ್ ಪೇಜಿಗೆ ಹೋದ್ಮೇಲೆ ಇಲ್ಲಿ ನೀವು ಏನು ನಿಮ್ಮ ಖಾತೆಯನ್ನು ವೃದ್ಧಿಸಿ ಅಂತ ಏನಿದೆ ಅಲ್ಲಿ ಹೋಗಿ ನೀವು ಇಲ್ಲಿ ಮತ್ತೆ ಆಧಾರ್ ನಂಬರ್ ಹಾಕಿ ಪ್ರೊಸೀಡ್, ಕ್ಲಿಕ್ here proceed ಮೇಲೆ ಹೋಗಿ. ಆವಾಗ ನಿಮಗೆ ಒಂದು ಯಾವ ನಂಬರ್ ಬಂದಿದೆ ಅಂತ ನಿಮಗೆ ಶೋ ಅಪ್ ಆಗುತ್ತೆ, ತೋರಿಸ್ತೀನಿ ಇವಾಗ. ಈ ರೀತಿಯಾಗಿ ನಾವು ಕ್ಲಿಕ್ here proceed ಮೇಲೆ ಕ್ಲಿಕ್ ಮಾಡಿದಾಗ ಆ ಮಗುವಿನ ಆಧಾರ್ ನಂಬರ್ ಹಾಕಿ ಕ್ಲಿಕ್ here proceed ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಏನು SSP ID number ಮತ್ತು ಲಾಸ್ಟ್ ಡಿಜಿಟ್ 4 ಮೊಬೈಲ್ ನಂಬರ್ ನಮ್ಗೆ ಇಲ್ಲಿ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ನ ಇಲ್ಲಿ ತೋರಿಸ್ತಾ ಇದೆ. ನೀವು ಇಲ್ಲೂ ಕೂಡ ನೀವು ಈ ರೀತಿಯಾಗಿ ನಿಮಗೆ SSP ID ಗೊತ್ತಿಲ್ಲ ಅಂದರೆ ಯಾವುದೇ ಒಂದು ಆಧಾರ್ ನಂಬರ್ ಹಾಕಿ ನೀವು ಈ ರೀತಿಯಾಗಿ SSP IDನೂ ಕೂಡ ನೀವು ತಗೊಳ್ಬೋದು. ನೆಕ್ಸ್ಟ್ ಈ ಒಂದು SSP ID ಹಾಕಿ ನಾವು ಏನು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ ನಾವು ಲಾಗಿನ್ ಮಾಡಬೇಕಾಗುತ್ತೆ. ಇವಾಗ ಲಾಗಿನ್ ಮಾಡಿ ನಾವಿವಾಗ ಏನು SSP ID ಇದೆಯಾ ಲಾಗಿನ್ ಪೇಜಿಗೆ ಹೋಗೋಣ. ಇವಾಗ ಸ್ಕಾಲರ್ಶಿಪ್ ಲಾಗಿನ್ ಪೇಜಿಗೆ ನಾವು ಬಂದಿದ್ದೀವಿ. ಇಲ್ಲಿ ಈಗ ನಾವು ಏನು ಈಗ ನಾವು ರಿಜಿಸ್ಟರ್ ಮಾಡಿ ಆಯಿತು. ಈಗ ಒಂದು ಸ್ಟೂಡೆಂಟಿನ ಐಡಿಯನ್ನು ರಿಜಿಸ್ಟರ್ ಮಾಡಿದ್ದೀವಿ, ನಮಗೆ SSP IDನೂ ಆಯಿತು, ಒಂದು ಪಾಸ್ವರ್ಡ್ನು ಕ್ರಿಯೇಟ್ ಮಾಡಿದ್ದೀವಿ. ಈಗ ಇಲ್ಲಿ ಪೋಸ್ಟ್ ಮೆಟ್ರಿಕ್ ಇರೋದ್ರಿಂದ ನಾವು ಈ ಒಂದು ಏನು ಈಗಾಗಲೇ ಅರ್ಜಿ ಸಲ್ಲಿಸುವವರು ಅಂತ ಇಲ್ಲಿ ಏನು ಲಾಗಿನ್ ಐಡಿಯನ್ನು ಇದು ಮಾಡ್ಕೊಂಡಿರ್ತಾರೆ ಅವರು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನಾವು ಇಲ್ಲಿ ಕ್ಲಿಕ್ ಮಾಡಿ ಅವರ ಒಂದು ಏನು ನಮಗೆ SSP ID ಬಂದಿದೆ ಆ ಒಂದು ID ಮತ್ತು ಏನು ನಾವು ಕ್ರಿಯೇಟ್ ಮಾಡಿರೋಂಥ ಒಂದು ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಿ ನಾವು ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ನ ಹಾಕಿ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿವಾಗ ಆ ರಿಜಿಸ್ಟರ್ ಮಾಡಿರೋಂಥ ಒಂದು ಸ್ಟೂಡೆಂಟಿಗೆ ಬಂದಿರೋಂಥ ಒಂದು ನಂಬರ್ನ SSP IDಯ ನಂಬರ್ನ ಯೂಸರ್ ಐಡಿನ ಹಾಕಿ ಪಾಸ್ವರ್ಡ್ನ ಹಾಕಿ ನಾನಿವಾಗ ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ನ ಹಾಕಿ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಡ್ಯಾಶ್ಬೋರ್ಡ್, ಒಂದು ಸ್ಕಾಲರ್ಶಿಪ್ ಡ್ಯಾಶ್ಬೋರ್ಡ್ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಯಾವ ರೀತಿ ನಾವು ಹೊಸದಾಗಿ ನಾವು ಏನಾದರೂ ಇಲ್ಲಿ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತ ಇದೆ, ಇಲ್ಲಿ ನಾವು ಒಂದೊಂದೇ ಒಂದು ಸ್ಟೆಪ್ಪನ್ನು ಕ್ಲಿಯರ್ ಮಾಡಬೇಕು ಅಂದರೆ ನಾವು ಇಲ್ಲಿ ನಾವು ಫಸ್ಟಾದಾಗಿ ನಾವು ರಿಜಿಸ್ಟರ್ ಮಾಡಿರೋದ್ರಿಂದ ನಾವು ಮಗುವಿನ ಪ್ರೊಫೈಲ್ ಏನು eKYC ಇದೆಯೋ ಅಲ್ಲಿ ಬಂದು ನಾವು ಇಲ್ಲಿ ಕ್ಲಿಕ್ ಮಾಡಿ ನಾವು eKYCನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಕಂಪ್ಲೀಟ್ ಮಾಡಿದ ಮೇಲೆ ನಾವು ಮೊದಲನೇ ಸ್ಟೆಪ್ಪನ್ನು ನಾವು ಅಪ್ಲೈ ಮಾಡಲಿಕ್ಕೆ ಇರುತ್ತೆ. ಹೀಗಾಗಿ ನಾವು ಫಸ್ಟು KYCನ ಕಂಪ್ಲೀಟ್ ಮಾಡೋಣ. ಕ್ಲಿಕ್ here KYC ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಮಗುವಿನ ಆಧಾರ್ ನಂಬರ್ ಹಾಕಿ, ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ, OTPನ ತಗೊಂಡು ಆಧಾರಿಗಿರುವಂಥ ಮೊಬೈಲ್ ನಮಗೆ OTP ಕೊಟ್ಟು ನಾವು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿವಾಗ ಇಲ್ಲಿ OTPನ ಕಳಿಸಿದ್ದೀನಿ. ಈ OTPನ ಎಂಟ್ರಿ ಮಾಡಿ ನಾವು ಸಲ್ಲಿಸು ಅಥವಾ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. OTPನ ಎಂಟ್ರಿ ಮಾಡಿದ್ದೀನಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮಗು ಏನು ಸ್ಟೂಡೆಂಟ್ ಅವರ ಆಧಾರಲ್ಲಿರುವಂಥ ಫೋಟೋ ನಮಗೆ ಶೋ ಆಗುತ್ತೆ. ಇದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಇಲ್ಲಿ ಡಿಸ್ಪ್ಲೇ ರೈಟ್ ಮೇಲೆ ಕ್ಲಿಕ್ ಮಾಡಿ ನೀವು ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಡಾಟಾ ಸೇವ್ ಸಕ್ಸಸ್ಫುಲಿ ಬಂತು. ಇವಾಗ ನಮಗೆ KYC is complete. ಈಗ ನಾವು ಇಲ್ಲಿ apply for free post matric ಮೇಲೆ ಬರೋಣ. ಪೋಸ್ಟ್ ಮೆಟ್ರಿಕ್ ಮೇಲೆ ಬಂದಾಗ ಸ್ಟೆಪ್ ಒನ್ ಅನ್ನು ನಾವು ಇವಾಗ ಮಾಡ್ತಾ ಹೋಗೋಣ. ಒನ್ ಮೇಲೆ ಬಂದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಮಗು ಏನು ಓದ್ತಾ ಇದೆ, ಯಾವುದನ್ನ ಕಂಪ್ಲೀಟ್ ಮಾಡಿದೆ ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಮಗು SLCಯನ್ನು ಕಂಪ್ಲೀಟ್ ಮಾಡಿ ಈಗ PU ಓದ್ತಾ ಇರೋದ್ರಿಂದ ನಾನು SLC ಮೇಲೆ ಹಾಕ್ತಾ ಇದ್ದೀನಿ. ಇವಾಗ SLC registration ನಂಬರ್ನ ನಾವಿಲ್ಲಿ ಹಾಕ್ಬಿಟ್ಟು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ಮಗುವಿನ ರಿಜಿಸ್ಟ್ರೇಷನ್ SLC register ನಂಬರ್ನ ಹಾಕ್ಬಿಟ್ಟು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡೋಣ. ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಆ ಮಗುವಿನ ಎಲ್ಲ ಡೀಟೇಲ್ಸ್ ಕೂಡ ಶೋ ಆಗುತ್ತೆ. ಕರೆಕ್ಟ್ ಇದ್ದರೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆ ಅಂತ ಎಸ್ ಕೊಟ್ಟು, ನೀವು ಕರೆಕ್ಟ್ ಇದ್ದರೆ ಎಸ್ ಕೊಟ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಡಾಟಾ ಸೇವ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಕೆಳಗಡೆ ಬನ್ನಿ ನೀವು ಈ ಮಗುವಿನ ಜಾತಿಯ ಸರ್ಟಿಫಿಕೇಟ್ ಇದೆಯಾ, ಇಲ್ಲಿ ನಿಮಗೆ ಎರಡು ಆಪ್ಷನ್ ಇರುತ್ತೆ. ನೀವೇನಾದರೂ ಎಸ್ ಕೊಟ್ಟರೆ ನೀವು ಈ ನಾರ್ಮಲ್ ಒಂದು ಸ್ಕಾಲರ್ಶಿಪ್ನ ನೀವು ಹಾಕಬೇಕಾಗುತ್ತೆ. ಇಲ್ಲಿ ಧರ್ಮವನ್ನು ಸೆಲೆಕ್ಟ್ ಮಾಡಿ ನೀವೇನಾದರೂ ನೋ ಕೊಟ್ಟರೆ ಏನು ಚಾನ್ಸಸ್ ಇದೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಿಂದೂ ಮೇಲೆ ಕ್ಲಿಕ್ ಮಾಡಿ ನೋ ಕೊಟ್ಟು ನೀವೇನಾದರೂ ಬೇರೆ ಸ್ಕಾಲರ್ಶಿಪ್ಪನ್ನು ನೀವು ಹಾಕೋದಾದರೆ ಇಲ್ಲಿ ನೀವು ನೋಡಿ ಜನರಲ್ ಅಪ್ಲಿಕೇಶನ್ ರೈತ ವಿದ್ಯಾನಿಧಿಯ ಮಗು ಏನಾದರೂ ಆ ಮಗುವಿಗೆ ರೈತರ ಒಂದು ಫಾರ್ಮರ್ಸ್ ಇಂದ ಒಂದು ಏನು ಮೋದಿಯವರು PM ಕಿಸಾನಿಂದ ಏನಾದರೂ ಅವರು ಅಮೌಂಟನ್ನು ಅವರ ಪೇರೆಂಟ್ಸ್ ತಗೊಳ್ತಾ ಇದ್ರೆ ನೀವು ಇನ್ಕಮ್ ಸರ್ಟಿಫಿಕೇಟನ್ನು ನೋ ಕೊಟ್ಟು ನೀವು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ನ ಹಾಕ್ಬೋದು. ಅಥವಾ ಮಗು ಏನಾದರೂ ಅವ್ರ ತಂದೆ ಕಟ್ಟಡ ಕಾರ್ಮಿಕರಾಗಿ ಈ ಥರ ಯಾವುದೇ ಒಂದು ಇಲ್ಲಿ ಲಿಸ್ಟಲ್ಲಿ ತೋರಿಸಿರುವಂಥ ಯಾವುದೇ ಒಂದು ಕೆಲಸವನ್ನು ಅವ್ರು ಮಾಡ್ತಾಯಿದ್ರೆ ಒಂದು ನೋ ಕೊಟ್ಟು ನೀವು ಈ ಒಂದು ಅಪ್ಲೈಯನ್ನು ಮಾಡಬೇಕಾಗುತ್ತೆ. ಹೀಗೆ ಈ ರೀತಿಯಾಗಿ ನೀವು ಏನಾದರೂ ನೀವು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ಪಿಗೆ ಹಾಕೋದಾದರೆ ನೀವು ಅಲ್ಲೂ ಕೂಡ ಕಂಪಲ್ಸರಿ ನೀವು ಇನ್ಕಮ್ ಸರ್ಟಿಫಿಕೇಟ್ನ ನೀವು ಇಲ್ಲಿ ತಗೊಂಡ್ಮೇಲೆ ನೀವೇನಾದರೂ ಸ್ಕಾಲರ್ಶಿಪ್ ಇನ್ಕಮ್ ಜನರಲ್ ಅಂತ ನೀವು ಏನಾದರೂ ಈ ಒಂದು ಸ್ಕೀಮ್ಗೆ ನೀವು ಸೆಲೆಕ್ಟ್ ಮಾಡಿದರೆ ನೋಡಿ ಇಲ್ಲಿ ತೋರಿಸುತ್ತೆ. ನೀವು ಅಗ್ರಿಕಲ್ಚರ್ಗೆ ಏನಾದರೂ ನೀವು ಹಾಕೋದಾದರೆ ನೀವು dear customer student eligible for CM Raita Vidyanidhi, CM agriculture labour Vidyanidhi, we are need to your provide your income certificate RD number. ನೀವು ಇಲ್ಲಿ ಏನಾದರೂ ಈ ಒಂದು CM ರೈತ ವಿದ್ಯಾನಿಧಿ ಮತ್ತು CM agriculture labour ವಿದ್ಯಾನಿಧಿಗೆ ಏನಾದರೂ ನೀವು ಹಾಕೋದಾದ್ರೆ ಇಲ್ಲಿ ಕಂಪಲ್ಸರಿ ನೀವು RD ನಂಬರ್ನ ಹಾಕಬೇಕಾಗುತ್ತೆ. ಅದೇ ನೀವು ಲೇಬರ್ ಸ್ಕಾಲರ್ಶಿಪ್ ಆದರೆ RD number ಅವಶ್ಯಕತೆ ಇರಲ್ಲ. RD number ಹಾಕಿದರೆ ನೀವು ರೈತ ವಿದ್ಯಾನಿಧಿ ಅಂತೇಳಿ ಅವರು ಕನ್ಸಿಡರ್ ಮಾಡಿ ರಿಜೆಕ್ಟ್ ಮಾಡ್ತಾರೆ. ನೀವೇನಾದರೂ ಲೇಬರ್ ಕಾಂಟ್ರಾಕ್ಟರ್ ವರ್ಕರ್ ಆಗಿದ್ದರೆ ಈ ಒಂದು RD ನಂಬರ್ನ ಹಾಕುವ ಅವಶ್ಯಕತೆ ಇಲ್ಲ. ಲೇಬರ್ ಸ್ಕಾಲರ್ಶಿಪ್ಪನ್ನು ತಗೊಳ್ಳೋದಾದರೆ ಏನದು ರೈತ ವಿದ್ಯಾನಿಧಿ ಮತ್ತು CM ವಿದ್ಯಾನಿಧಿಗೆ ಮಾತ್ರ ಈ ಒಂದು RD ನಂಬರ್ನ ನಾವು ಇಲ್ಲಿ ಈ ಮಗುವಿಗೆ ಯಾವುದು ಇಲ್ಲ, ಇನ್ಕಮ್ ಸರ್ಟಿಫಿಕೇಟ್ ಇದೆ. ಹಾಗಾಗಿ ನಾನಿಲ್ಲಿ RD ನಂಬರ್ನ ರಿಲಿಜಿಯನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಯಾವುದಿದೆ ಅದನ್ನು ನೀವು. ಅದಾದಮೇಲೆ ನಾವು RD number ಮತ್ತು ಕ್ಯಾಸ್ಟ್ RD number ಮತ್ತು ಇನ್ಕಮ್ ಸರ್ಟಿಫಿಕೇಟ್ RD ನಂಬರ್ನ ಹಾಕಿ ನಾವು ಚೆಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾವಿವಾಗ ಎರಡು RD ನಂಬರ್ನ ಹಾಕಿದ್ದೀನಿ, ಚೆಕ್ ಮೇಲೆ ಕ್ಲಿಕ್ ಮಾಡೋಣ. ನಾವು ಈ ರೀತಿಯಾಗಿ RD ನಂಬರ್ನ ಎಂಟ್ರಿ ಮಾಡಿ ಚೆಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಅವರ ಎಲ್ಲ RDಯಲ್ಲಿರುವಂಥ ಎಲ್ಲ ಡೀಟೇಲ್ಸು ನಮಗೆ ಓಪನ್ ಆಗುತ್ತೆ. ಇದು ಕರೆಕ್ಟ್ ಇದ್ದರೆ ಎಸ್ ಮೇಲೆ ಕ್ಲಿಕ್ ಮಾಡಿ ಚೆಕ್ ಮಾಡ್ಕೊಂಡು ಅದಾದಮೇಲೆ ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಅವರ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಈ ರೀತಿಯಾಗಿ ಪಾಪಪ್ ಆಗುತ್ತೆ. ನೀವು ಎಸ್ ಕರೆಕ್ಟ್ ಇದ್ದರೆ ಎಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ಸೇವ್ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ ಬಂದರೆ ಇದು ಡಿಸಬಿಲಿಟಿ ಕೇಳ್ತಾ ಇದೆ. ನೀವೇನಾದರೂ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಕೊಟ್ಟು ನೀವು ಎಸ್ ಹೌದು ಕೊಟ್ಟರೆ ನೀವು ಇಲ್ಲಿ ಡಿಸಬಿಲಿಟಿ ಕಾರ್ಡ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗುತ್ತೆ. ಡಿಸಬಿಲಿಟಿ ಇಲ್ಲ ಅಂದರೆ ನೋ ಕೊಟ್ಟು ನೀವು ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಡಿಸಬಿಲಿಟಿ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ಕೆಳಗಡೆ ಬಂದರೆ ನಾವಿಲ್ಲಿ ಅವರ ಒಂದು ನಾವು ಏನು ರಿಜಿಸ್ಟ್ರ್ ಮಾಡ್ಬೇಕಾದ್ರೆ Gmail ID ಮತ್ತು ಮೊಬೈಲ್ ನಂಬರ್ ಹಾಕಿರ್ತೀವೋ ಆ ಒಂದು ಎಲ್ಲ ಡೀಟೇಲ್ಸ್ ಇಲ್ಲಿ ಬಂದಿರುತ್ತೆ, ನೋಡ್ಕೊಳ್ಳಿ. ಅದಾದಮೇಲೆ ಅವರ ಒಂದು ಏನು ವಾಸವಿರುವ ಒಂದು ಜಿಲ್ಲೆಯನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಯಾವ ಜಿಲ್ಲೆಯಲ್ಲಿರುತ್ತಾರೋ ಆ ಒಂದು ಜಿಲ್ಲೆಯನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ತಾಲೂಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ಇಲ್ಲಿ ಅವರ ಒಂದು ವಿಧಾನ ಕ್ಷೇತ್ರವನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಒಂದು ಪಿನ್ ಕೋಡ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಪಿನ್ ಕೋಡ್ನ ಎಂಟರ್ ಮಾಡಬೇಕಾಗುತ್ತೆ. ಪಿನ್ ಕೋಡ್ನ ಎಂಟರ್ ಮಾಡೋಣ. ಪಿನ್ ಕೋಡ್ನ ಎಂಟರ್ ಮಾಡಿದ ಮೇಲೆ ಇಲ್ಲಿ ಈ ರೀತಿಯಾಗಿ ನಮಗೆ ಒಂದು ಅಡ್ರೆಸ್ ಬಿಲ್ ಇರುತ್ತೆ. ಇದು ಕರೆಕ್ಟ್ ಇದ್ದರೆ ನೀವು ಎಸ್ ಕೊಡಿ, ಇಲ್ಲಾಂದರೆ ಇಲ್ಲಿ ಚೇಂಜಸ್ ಏನಾದರೂ ತಪ್ಪಾಗಿ ನಮೂದಾಗಿದ್ದರೆ ಅಡ್ರೆಸ್ಸು ನೀವು ಇಲ್ಲಿ ನೋ ಕೊಡಿ. ನೋ ಕೊಟ್ಟ ಮೇಲೆ ನೀವು ಈ ಒಂದು ಮತ್ತೆ ಡೀಟೇಲ್ಸ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಜಿಲ್ಲೆ ಎಲ್ಲನ ನೋ ಕೊಟ್ಟ ಮೇಲೆ ಅದು ಅವರ ಅಡ್ರೆಸ್ ಕರೆಕ್ಟ್ ಇರಲಿಲ್ಲ, ಹಾಗಾಗಿ ನಾನು ನೋ ಕೊಟ್ಟೆ. ನೋ ಕೊಟ್ಟ ಮೇಲೆ ನಾವಿಲ್ಲಿ ಜಿಲ್ಲೆಯನ್ನು ಆಯ್ಕೆ ಮಾಡಬೇಕಾಗುತ್ತೆ ಮತ್ತು ತಾಲೂಕನ್ನು ಆಯ್ಕೆ ಮಾಡಬೇಕಾಗುತ್ತೆ. ಒಂದು ವಿಧಾನ ಕ್ಷೇತ್ರವನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ ಮತ್ತು ಪಿನ್ ಕೋಡ್ನ ನಾವು ಎಂಟರ್ ಮಾಡಬೇಕಾಗತ್ತೆ. ಅದಾದಮೇಲೆ ನಾವಿಲ್ಲಿ ಅವರ ಒಂದು ನಿವಾಸ ಒಂದು ಅಡ್ರೆಸ್ಸನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಕರೆಕ್ಟ್ ಇದ್ದರೆ ಎಸ್ ಕೊಟ್ಟು ನೀವು ಮುಂದೆ ಹೋಗ್ಬೋದು.
ತಪ್ಪಿದರೆ ಇಲ್ಲಿ ನೋ ಕೊಟ್ಟು ನೀವು ಇಲ್ಲಿ ಎಂಟರ್ ಮಾಡಿ ನಾವು ಆಮೇಲೆ ನಾವು ಸೇವ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನಾವು ಎಲ್ಲದನ್ನು ಕೂಡ ಟೈಪ್ ಮಾಡಿ ತಪ್ಪಿದರೆ ಎಸ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ ನಾವು ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೇವ್ ಡಾಟಾ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಕೊಡಿ. ಇಲ್ಲಿ ನಮಗೆ ಒಂದನೇ ಸ್ಟೆಪ್ಪು ನಮಗೆ ಕಂಪ್ಲೀಟ್ ಆಯಿತು. ನಾವು ಮತ್ತೆ ಇಲ್ಲಿ ಮೇಲ್ಗಡೆ ಬಂದು ಅಪ್ಲೈ ಫಾರ್ ಪೋಸ್ಟ್ ಮೆಟ್ರಿಕ್ ಮೇಲೆ ಬರೋಣ. ಪೋಸ್ಟ್ ಮೆಟ್ರಿಕ್ ಮೇಲೆ ಬಂದಾಗ ಒಂದನೇ ಸ್ಟೆಪ್ ನಮಗೆ ಕಂಪ್ಲೀಟ್ ಆಯಿತು. ಈಗ ನಾವು ಸ್ಟೂಡೆಂಟ್ ಕಾಲೇಜ್ ಡೀಟೇಲ್ಸ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಓಕೆ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದಾಗ ಈ ಸ್ಟೂಡೆಂಟು ಒಂದು PUC ಓದ್ತಾ ಇರೋದ್ರಿಂದ ನಾವು ಔಟ್ ಆಫ್ ಕರ್ನಾಟಕ ಅಂತ ಇದೆ, ನೋ ಕೊಡಿ. ಇಲ್ಲಿ ಅದಾದಮೇಲೆ ಇಲ್ಲಿ 12th CBSE ಏನಾದರೂ ಓದ್ತಾ ಇದ್ದೀರಾ ಅಂತ ಕೇಳುತ್ತೆ, ನೋ ಕೊಡಿ. ನೋ ಕೊಟ್ಟ ಮೇಲೆ ಮತ್ತೆ ಇಲ್ಲಿ 12th state syllabus ಏನಾದರೂ ಓದ್ತಾ ಇದ್ದೀರಾ ಅಂತ ಕೇಳುತ್ತೆ, ಎಸ್ ಹೌದು ಕೊಡಿ. ಹೌದು ಕೊಟ್ಮೇಲೆ ಅವರ ಒಂದು ಮಗುವಿನ ಸ್ಯಾಟ್ಸ್ ನಂಬರ್ನ ನಾವು ಎಂಟರ್ ಮಾಡಿ ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕು. ಸ್ಯಾಟ್ಸ್ ನಂಬರ್ನ ಹಾಕಿದ ಮೇಲೆ ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕು. ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ಕಾಲೇಜ್ ಡೀಟೇಲ್ಸ್, ಅವ್ರು ಏನು ಓದ್ತಾ ಇದ್ದಾರೆ, ಯಾವ ಕಾಂಬಿನೇಷನ್ನು ಅನ್ನೋ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ನಮಗೆ ಓಪನ್ ಆಗುತ್ತೆ. ಈ ರೀತಿಯಾಗಿ ಅವರು ಕಾಲೇಜಲ್ಲಿ ಅವರು ಅಪ್ಡೇಟನ್ನು ಮಾಡಿರಬೇಕಾಗಿರುತ್ತೆ. ಈ ರೀತಿಯಾಗಿ ಓಪನ್ ಆದಮೇಲೆ ನಮಗೆ ಇಲ್ಲಿ ನಾವು ಕೆಳಗಡೆ ಬಂದರೆ ಇಲ್ಲಿ ಕಾಲೇಜ್ ಯಾವ ದಿನಾಂಕದಂದು ಸ್ಟಾರ್ಟ್ ಆಯಿತು ಅಂತ ಇಲ್ಲಿ ನಾವು ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿದ ಮೇಲೆ ನಾವಿಲ್ಲಿ ಕೆಳಗಡೆ ಬಂದರೆ ಅವರ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆಯಲ್ವ ಅಂತ ನಾವು ಚೆಕ್ ಮಾಡ್ಕೊಳ್ಳಿ. ಇದು ಅವರು ಕೌನ್ಸಿಲಿಂಗ್ ಇಲ್ಲದೆ ಇರೋದ್ರಿಂದ which do not required to counselling ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಾವು ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡೋಣ. ಮಾಡಿದಾಗ ಈ ರೀತಿಯಾಗಿ ಒಂದು ಪಾಪಪ್ ಬರುತ್ತೆ. ಎಸ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆ ಅಂದರೆ ಎಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಬರುತ್ತೆ. ಅದಾದಮೇಲೆ ಸೇವ್ ಡಾಟಾ ಆಗುತ್ತೆ. ಅದಾದಮೇಲೆ ಕೆಳಗಡೆ ಬಂದರೆ ನಾವಿಲ್ಲಿ ನೀವು ಶೈಕ್ಷಣಿಕ ಮಂಡಳಿಯಲ್ಲಿ ವ್ಯಾಸಂಗ ಮಾಡ್ತಿದ್ದೀರಾ, ಔಟ್ ಆಫ್ ಕರ್ನಾಟಕದಲ್ಲಿ ಮಾಡ್ತಿದ್ದೀರಾ ಅಂತ ಕೇಳುತ್ತೆ. ನೋ ಕೊಡಿ, ಇಲ್ಲ ಅಂತ ಕೊಡಿ. ಅದಾದಮೇಲೆ ನಾವಿಲ್ಲಿ SLC ಅವ್ರು ಏನು ಓದಿದ್ದಾರೆ, ಅವರು CBSEಯಲ್ಲಿ ಓದಿರೋ ಯಾವುದನ್ನ ಡೀಟೇಲ್ಸ್ನ ನೀವು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದರೆ ನಾವಿಲ್ಲಿ SLC registration ನಂಬರ್ನ ನಾವು ಕೊಟ್ಟು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕಾ. SLC registration ಮೇಲೆ ಹಾಕ್ಬಿಟ್ಟು ನಾವು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಅವರ ಎಲ್ಲ ಡೀಟೇಲ್ಸು ಕೂಡ ನಮಗೆ ಓಪನ್ ಆಗುತ್ತೆ. ಅದು ಕರೆಕ್ಟ್ ಇದ್ದರೆ ನೀವು ಚೆಕ್ ಮಾಡಿಕೊಂಡು ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. Preview years pass details saved successfully ಅಂತ ಬರುತ್ತೆ, ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ನಮಗಿಲ್ಲಿ ಎರಡನೇ ಸ್ಟೆಪ್ಪು ಕೂಡ ನಮಗೀಗ ಕಂಪ್ಲೀಟ್ ಆಯಿತು. ಅದಾದಮೇಲೆ ನಾವಿಲ್ಲಿ ಪ್ರೀ ಮೆಟ್ರಿಕ್ಸ್ ಹೋಮ್ ಪೇಜಿಗೆ ಬರೋಣ. ಹೋಮ್ ಪೇಜಿಗೆ ಬಂದರೆ ಇಲ್ಲಿ ನೋಡ್ಬೋದು ನಮಗೆ ಎರಡನೇ ಸ್ಟೆಪ್ಪು ಕೂಡ ಕಂಪ್ಲೀಟೆಡ್ ಆಗಿದೆ. ಮೂರನೆಯ ಸ್ಟೆಪ್ಪು ನಾವು ಈ ಅಥೆಂಟಿಕೇಶನ್, ಈ PUC ಇರೋದ್ರಿಂದ ಈ ಅಥೆಂಟಿಕೇಶನ್ ನಮ್ಗೆ ಇರಲ್ಲ. ಅದಾದ್ಮೇಲೆ ನಾವು ಹಾಸ್ಟೆಲ್ ಡೀಟೇಲ್ಸ್ ಬಗ್ಗೆ ನಾವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಹಾಸ್ಟೆಲ್ ಇದ್ರೆ ನೀವು ನೋ ಕೊಡಬೇಕಾಗುತ್ತೆ. ಇಲ್ಲಿ ಹಾಸ್ಟೆಲ್ ಇಲ್ಲ, ಡೈಸ್ ಕಲರಿಂದ ಎಸ್ ಕೊಟ್ಟು ನೀವು ಓಕೆ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸೇವ್ ಅಂಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಅಪ್ಡೇಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದಾದಮೇಲೆ ನಾವೀಗ ಮೂರನೆಯ ಒಂದು ಡೀಟೇಲ್ಸ್ನ ಕೂಡ ನಾವು ಕಂಪ್ಲೀಟ್ ಮಾಡ್ದಂಗಾಯಿತು. ಈಗ ನಮಗೆ ನಾಲ್ಕನೇ ಡೀಟೇಲ್ಸ್ ಬಂದಿದೆ. ಈಗ ಪ್ರೀವಿಯಸ್ ಡೀಟೇಲ್ಸ್ ಸಬ್ಮಿಟೆಡ್ ಅಂತೇಳಿ ಫೈನಲ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನೋಡಿ, ನಾನು ಹೇಳಿದ ಹಾಗೆ NSP OTR ಒಂದು ನಂಬರ್ನ ನಮಗೆ ಕೇಳುತ್ತೆ. ಇದನ್ನು OTR ನಂಬರ್ನ ಹೇಗೆ ರಿಜಿಸ್ಟರ್ ಮಾಡಿ ಈ ಒಂದು OTR ನಂಬರ್ನ ಯಾವ ರೀತಿ ತಗೊಳ್ಳೋದು ಅಂತ ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ. ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಈ OBC ಇಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ST ವಿದ್ಯಾರ್ಥಿಗಳಿಗೆ ಹೇಗೆ OTR ನಂಬರ್ನ ನಾವು ಕ್ರಿಯೇಟ್ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವಿವಾಗ ಈ ರೀತಿಯಾದ OTR ನಂಬರ್ನ ಹೇಗೆ ರಿಜಿಸ್ಟರ್ ಮಾಡೋದಂತ ನಾನು ನಿಮ್ಗೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾವು ಏನು SSP ಸ್ಕಾಲರ್ಶಿಪ್ಪಲ್ಲಿ ಲಾಗಿನ್ ಪೇಜಿಗೆ ಬಂದರೆ ಇಲ್ಲಿ ಕೆಳಗಡೆ ಬಂದರೆ ನಮಗೆ OTR ನೋಂದಣಿ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಇಲ್ಲಾದರೂ ಕ್ಲಿಕ್ ಮಾಡ್ಬೋದು, ಅಥವಾ ನೀವು ಗೂಗಲಲ್ಲಿ ಹೋಗಿ NSP OTR ಅಂತ ಟೈಪ್ ಮಾಡ್ಬೋದು. NSP OTR ಅಂತ ಟೈಪ್ ಮಾಡಿದಾಗ ಈ ರೀತಿಯಾಗಿ ನಮಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇದರಲ್ಲಿ ಕೆಳಗಡೆ ಬಂದು ಎರಡು ಟಿಕ್ ಆಪ್ಷನನ್ನು ಟಿಕ್ ಮಾಡಿ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಒಂದು ಮೊಬೈಲ್ ನಂಬರ್ನ ಹಾಕಿ ಗೆಟ್ OTP ತಗೊಂಡು OTP ಹಾಕಿ ಇಲ್ಲಿರುವಂಥ ಕ್ಯಾಪ್ಚರ್ ಕೋಡ್ನ ಹಾಕಿ ನಾವು ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ಇವಾಗ ಮೊಬೈಲ್ ನಂಬರ್ ಹಾಕಿ OTP ತಗೊಂಡು ಇಲ್ಲಿ ಕ್ಯಾಪ್ಚರ್ ಹಾಕಿ ವೆರಿಫೈ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ವೆರಿಫೈ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಆಪ್ಷನ್ ಬರುತ್ತೆ. ಇಲ್ಲಿ ಆಧಾರ್ not assigned ಅಂತ ಇದ್ದರೆ ನೀವು EID number ಹಾಕಬೇಕಾಗುತ್ತೆ. Do not have a Aadhaar EID ಅಂದರೆ ಇದನ್ನ ಹಾಕಬೇಕಾಗುತ್ತೆ. ನಾವಿಲ್ಲಿ ಆಧಾರ್ ಎಲ್ಲರಿಗೂ ಕಂಪಲ್ಸರಿ ಇರೋದ್ರಿಂದ ನಾವು ಇಲ್ಲಿ ಆಧಾರ್ ನಂಬರ್ ಹಾಕಿ ಆಧಾರ್ಗಿರುವಂಥ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಆ OTPನ ಇಲ್ಲಿ ಎಂಟರ್ ಮಾಡಿ ನಾವು ಮತ್ತೆ ವೆರಿಫೈ ಮಾಡಬೇಕಾಗುತ್ತೆ. ಗೆಟ್ ಆಧಾರ್ ನಂಬರ್ ಹಾಕಿ ಗೆಟ್ OTP ಹಾಕಿದರೆ ಈ ರೀತಿಯಾಗಿ ಬರುತ್ತೆ. ನಮಗೆ ಅಗ್ರಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಗ್ರಿ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ OTP send ಆಗುತ್ತೆ ಆಧಾರ್ಗಿರುವಂಥ ಮೊಬೈಲ್ ನಂಬರ್ಗೆ. ನಾವಿಲ್ಲಿ ಮತ್ತೆ OTPನ ಎಂಟರ್ ಮಾಡಬೇಕಾಗುತ್ತೆ. OTPನ ಹಾಕಿದ ಮೇಲೆ ನಾವು ಮತ್ತೆ ವೆರಿಫೈ ಮಾಡಬೇಕಾಗುತ್ತೆ. ವೆರಿಫೈ ಹಾಕಿದ ಮೇಲೆ ನಮಗೆ ಅವರ ಒಂದು ಎಲ್ಲ ಡೀಟೇಲ್ಸು ಕೂಡ ಬ್ಯಾಂಕ್ ಅಕೌಂಟ್ ಸೀಡ್ ಇದೆಯೋ ಇಲ್ವೋ ಅನ್ನೋದನ್ನ ಅದು ತೋರಿಸುತ್ತೆ. ಆವಾಗ ಅದು ವೆಯ್ಟ್ ಮಾಡುತ್ತೆ. ಅದು ವೆರಿಫೈ ಮಾಡಿ ಸೀಡ್ ಇದ್ದರೆ ಅದು ಮುಂದೆ ಹೋಗುತ್ತೆ. ಅದಾದಮೇಲೆ ನಾವಿಲ್ಲಿ ಅವರ ಎಲ್ಲ ಡೀಟೇಲ್ಸ್ ಆಧಾರಲ್ಲಿರೋ ಥರ ಬರುತ್ತೆ. ಇಲ್ಲಿ ಕೆಳಗಡೆ ನಾವು ಅವರ ತಾಯಿ ಹೆಸರು ಮತ್ತು ತಂದೆ ಹೆಸರು ಮತ್ತು ಇಲ್ಲಿ ಫಿನಿಶ್ ಅಂತ ಕೊಡಬೇಕಾಗುತ್ತೆ. ನಾವು ತಂದೆ ತಾಯಿ ಹೆಸರನ್ನೇ ಎಂಟರ್ ಮಾಡಿದ ಮೇಲೆ ನಾವು ಫಿನಿಶ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಫಿನಿಶ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೊಂದು ತೋರಿಸ್ತಾ ಇದೆ. ಇದನ್ನು ನಾವು ಕಂಪ್ಲೀಟ್ NSP OTR ನಂಬರ್ನ ತೆಗಿಬೇಕು ಅಂದರೆ ನಾವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ NSP OTR mobile ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಬಂದಿರುವಂಥ ಒಂದು ನಂಬರ್ನ ಹಾಕಿ ನಾವು NSP OTR ನಂಬರ್ನ ನಾವು ರಿಜಿಸ್ಟರ್ ಮಾಡಬೇಕಾಗುತ್ತೆ. ನಾವು ಇವಾಗ ಮೊಬೈಲಲ್ಲಿ ನಾವು ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿ ನಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನಾವಿವಾಗ ಗೂಗಲಿಗೆ ಹೋಗೋಣ. ಗೂಗಲಲ್ಲಿ ಹೋಗಿ ಏನು ಸರ್ಚ್ ಬಾರಲ್ಲಿ NSP OTR ಅಂತ ಟೈಪ್ ಮಾಡಿ. ನಾನು ಈಗಾಗಲೇ ಇನ್ಸ್ಟಾಲ್ ಮಾಡಿದ್ದೀನಿ. ನೀವೇನಾದರೂ ಇನ್ಸ್ಟಾಲ್ ಮಾಡಿಲ್ಲ ಅಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿರೋ ಅಂಥ ಆ್ಯಪನ್ನು ನಾನು ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿದೆ NSP OTR ಅಂತ ಈ ಸಿಂಬಲ್ ಇರೋದನ್ನ ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ಏನು ಮಾಡಬೇಕು ಅಂದರೆ ಇಲ್ಲಿ ಲಾಗಿನ್ ಅಂದರೆ ಹೊಸ್ದಾಗಿ ಲಾಗಿನ್ ಮಾಡೋ ಅಂಥದ್ದು, ರಿಜಿಸ್ಟರ್ ಮಾಡೋದು. ಇಲ್ಲಿ eKYC by face authentication ಅಂತ ಏನಿರುತ್ತೋ ಅಲ್ಲಿ ಬಂದಿರುವಂಥ ಇದು RS number ಏನಿರುತ್ತೋ ನೀವು ಇಲ್ಲಿ ಸಿಸ್ಟಮಲ್ಲಿ ಏನು ತೋರಿಸಿದ್ದನ್ನು ಗೂಗಲ್ RS25 ಅಂತ ಏನು ಬಂದಿರುತ್ತೋ ಆ ನಂಬರ್ನ ಇಲ್ಲಿ ಫೇಸ್ ಅಥೆಂಟಿಕೇಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ರಿಫರೆನ್ಸ್ ಬಂದ ನಂಬರ್ ಏನು ಬಂದಿರುತ್ತೋ ಅದು ಅದೇ ಥರ ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಇದನ್ನ ಟೈಪ್ ಮಾಡಿದ ಮೇಲೆ ಸೆಂಡ್ OTP ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ನಂಬರ್ನಿಗೆ ಯಾವುದು ರಿಜಿಸ್ಟರ್ ಮಾಡಿದ್ದೋ ಆ ನಂಬರ್ಗೆ ಇವಾಗ OTP ಹೋಗುತ್ತೆ. ನಾವು ಇವಾಗ OTPನ ಹಾಕ್ಬಿಟ್ಟು ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. OTP ಹಾಕಿದ ಮೇಲೆ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಅವರ ಎಲ್ಲ ಡೀಟೇಲ್ಸು ಕೂಡ ನಮಗೆ ಬರುತ್ತೆ. ಅದಾದಮೇಲೆ ನಾವಿಲ್ಲಿ ಪ್ರೊಸೀಡ್ ಫಾರ್ ಫೇಸ್ ಅಥೆಂಟಿಕೇಶನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಬರುತ್ತೆ. ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಅಗ್ರಿ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಕ್ಯಾಮ್ರಾ ಎದುರು ಯಾರು ಸ್ಟೂಡೆಂಟ್ ಇರ್ತಾರೋ ಆ ರೀತಿಯಾಗಿ ನಾವು ಒಂದು ಫೇಸ್ ಅಥೆಂಟಿಕೇಶನ್ನ ನಾವು ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನೋಡಿ ನಿಮಗೆ OTR number ನಮಗೆ ಈ ರೀತಿಯಾಗಿ ನಮಗೆ ಇದು ಬರುತ್ತೆ. ಈ OTR ನಂಬರ್ನ ತಗೊಂಡು ನಾವು NSP scholarship ಒಳಗಡೆ ನಾವು ಇವಾಗ ಯಾವ ರೀತಿ ಎಂಟರ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ನಾವಿವಾಗ ಅಲ್ಲಿ ಮೊಬೈಲಲ್ಲಿ ಬಂದಿರೋಂಥ OTR ನಂಬರ್ನ ಇಲ್ಲಿ ನಾವು ಏನು SSP ಪೋರ್ಟಲಲ್ಲಿ ಇಲ್ಲಿ ಹಾಕ್ಬಿಟ್ಟು ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಏನು ನಾವು ಮೊಬೈಲಲ್ಲಿ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ನಾನು OTR ನಂಬರ್ನ ಎಂಟರ್ ಮಾಡಿದ್ದೀನಿ ಒಂದು SSP ಒಳಗಡೆ. ಆ ಒಂದು OTRನ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಮತ್ತೆ ಫೈನಲ್ ಸಬ್ಮಿಟ್ ಏನು ಹೋಗ್ತಾ ಇರಲಿಲ್ಲ. SSP OTR number ಹಾಕಿದ ಮೇಲೆ ನಾವು ಈ ಒಂದು ಫೈನಲ್ ಸಬ್ಮಿಟ್ನ ಮಾಡಬೇಕಾಗುತ್ತೆ. ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಏನು ಪ್ರಿಂಟ್ ಅಕ್ನಾಲಜ್ಮೆಂಟ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ವೆಯ್ಟ್ ಮಾಡಿ. ಪ್ರಿಂಟ್ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಮಗುವಲ್ಲಿರೋ ಎಲ್ಲ ಒಂದು ಡೀಟೇಲ್ಸ್ ಕೂಡ ನಮಗೆ ಓಪನ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ PDF ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಫೈಲು ಸೇವ್ ಮಾಡಲಿಕ್ಕೆ ಕೇಳುತ್ತೆ. ನೀವು ಎಲ್ಲಿಗೆ ಬೇಕೋ ಆ ಒಂದು ಅಪ್ಲಿಕೇಶನ್ನ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿದ ಮೇಲೆ ಆ ಒಂದು ಅಪ್ಲಿಕೇಶನ್ ನಮಗೆ PDF ಫೈಲಲ್ಲಿ ಸೇವ್ ಆಗುತ್ತೆ. ಅದನ್ನು ನಾವು ಓಪನ್ ಮಾಡಿದರೆ ಅವರ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿಗೆ ನಾವು ಸಂಪೂರ್ಣವಾಗಿ ಒಂದು SSP IDನ OTRನ ಹೇಗೆ ಕ್ರಿಯೇಟ್ ಮಾಡಿ ಹೇಗೆ ಸಬ್ಮಿಟ್ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಧನ್ಯವಾದಗಳು.